ವಾವ್, ಕರ್ಜಿಕಾಯಿ, ಗರಿ ಗರಿ ನಿಪ್ಪಟ್ಟು, ಕುರುಮ್ ಕುರುಮ್ ಚಕ್ಲಿ, ಕ್ರಿಸ್ಪಿ ಕ್ರಿಸ್ಪಿ ಶಂಕರ್ಪೋಳಿ, ಇದೆಲ್ಲ ದೀಪಾವಳಿ ಸ್ಪೆಷಲ್. ಈ ವೆರೈಟೀಸ್ನ ಈಸಿಯಾಗಿ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಎಲ್ಲಾನು ಅಮ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ.
ಚಕ್ಲಿ ಯಾರಿಗೆ ತಾನೇ ಫೇವ್ರೇಟ್ ಇಲ್ಲ? ಚಕ್ಲಿ ಎಲ್ಲರಿಗೂ ಫೇವ್ರೇಟೆ. I think ಎಲ್ಲರ ಮನೇಲೂ ಏನೇ ತಿಂಡಿಗಳು ಮಾಡೋದಕ್ಕಿಂತ ಮುಂಚೆ ಚಕ್ಲಿ ಮಾಡೇ ಬೇರೆ ತಿಂಡಿಗಳನ್ನ ಮಾಡೋದು. ಚಕ್ಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು. ಈಗ ಟೈಮ್ ವೇಸ್ಟ್ ಮಾಡ್ದೇ ಈಸಿಯಾಗಿ ಹೇಗೆ ಚಕ್ಲಿನ ಮಾಡೋದು ಅಂತ ತಿಳ್ಕೊಳ್ಳೋಣ. ಚಕ್ಲಿ ಮಾಡೋಕ್ಕೆ ಬೇಕಾಗಿರೋಂತಹ ingredients: four bowl rice flour and one bowl ಕಡಲೆ, three tablespoon sesame and two tablespoon chilli powder and four tablespoon cumin and salt and ಇದ್ರ ಜೊತೆಗೆ two tablespoon ghee, two tablespoon ಆಯಿಲ್ನ ಬಿಸಿ ಮಾಡಿ ಕಡಲೆನ ಪೌಡರ್ ಮಾಡಿ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಆಯಿಲು ಮತ್ತು ಗೀ ಎರಡನ್ನೂ ಹಾಕಿ ಬಿಸಿ ನೀರು ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫೈನಲಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೀಟಾಗಿ ಉಂಡೆ ಮಾಡಿ ಒಂದು ಸೈಡ್ ಇಟ್ಕೊಂಡ್ರೆ ಅದನ್ನು ಅದನ್ನು ಉದ್ದುದ್ದ ಶೇಪಲ್ಲಿ ಮಾಡಿಕೊಂಡು ಚಕ್ಲಿ ಒಳಗಡೆ ಹಾಕೋಕ್ಕೆ ಈಸಿ ಆಗುತ್ತೆ. ಇಷ್ಟು ರೆಡಿ ಮಾಡಿಕೊಂಡ್ರೆ ಇನ್ನು ಮುಗೀತು. ಡೈರೆಕ್ಟ್ ಚಕ್ಲಿ ಒಳಗೆ ಹಾಕೋದು, ಒತ್ತೋದು, ಎಣ್ಣೆಗೆ ಹಾಕೋದು, ಬೇಯಿಸೋದು, ಸೈಡಲ್ಲಿ ಇಟ್ಕೊಂಡು ತಿನ್ನೋದು ಅಷ್ಟೇ. ನಿಧಾನಕ್ಕೆ ಈ ವಿಡಿಯೋನ ಕ್ಲೀನಾಗಿ ಎಂಡ್ ತನಕ ನೋಡಿ ಪ್ರೊಸೀಜರ್ಗಳನ್ನ ತಿಳ್ಕೊಂಡು ಅದೇ ಸೇಮ್ ಪ್ರೊಸೀಜರ್ಗಳನ್ನ ಫಾಲೋ ಅಪ್ ಮಾಡಿದ್ರೆ ಗರಿ ಗರಿಯಾಗಿರೋಂಥ ಚಕ್ಲಿ ರೆಡಿ. ಹೇಳೋದಂತೂ ತುಂಬ ಈಸಿ, ಮಾಡೋದು ತುಂಬ ಕಷ್ಟ. ಬಟ್ ತಿಂತಾಯಿದ್ರೆ ಎಲ್ಲ ಕಷ್ಟನೂ ಮರ್ತೋಗ್ತಾ ಇರುತ್ತೆ. ನಿಪ್ಪಟ್ಟು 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 ಅಲ್ಟಿಮೇಟ್ ಟೇಸ್ಟು. ಮನೇಲಿ ನೀವು ಮಾಡೋದು best. Don't waste the time, let start. ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಹೋಗ್ತೀನಿ. ಫಸ್ಟ್ ಸ್ಟೆಪ್, ಒಂದು ಬೌಲ್ಗೆ ಜಿಂಜರ್, ಗಾರ್ಲಿಕ್ ಆ್ಯಂಡ್ ಚಿಲ್ಲಿ ಇದನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ಕಡಲೆಬೇಳೆನ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳಿ. ಕಡಲೆ ಬೀಜನ ಫ್ರೈ ಮಾಡಿಬಿಟ್ಟು ಆಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ಕಡಲೆನೂ ಕೂಡ ಪೌಡರ್ ಮಾಡಿ ಸಪ್ರೇಟಾಗಿ ಇಟ್ಕೋಬೇಕು. ನೆಕ್ಸ್ಟು ಏನೇನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಅಂತ ಈಗ ಒನ್ ಬೈ ಒನ್ ತೋರಿಸ್ತೀನಿ. ಫಸ್ಟು ರೈಸ್ ಫ್ಲೋರ್ನ ತೊಗೋಬೇಕು.
ಕಡಲೆಬೇಳೆ powder, one bowl maida, one bowl rava, chilli garlic ginger paste, ಕಡಲೆ ಬೀಜ ಪೌಡರ್, ಕಡಲೆ powder, coriander and curry leaves, salt to taste and four tablespoon ghee. Preparation ಎಲ್ಲ ಮಾಡಿಕೊಂಡ್ರೆ ನಿಪ್ಪಟ್ಟು ಮಾಡೋದು ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಬೌಲ್ಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗೀ ಮತ್ತು ಟೂ ಟೇಬಲ್ ಸ್ಪೂನ್ ಆಯಿಲ್ನ ಕೂಡ ಬಿಸಿ ಮಾಡಿ ಅದಕ್ಕೆ ಹಾಕಿ ನೀರು ಜೊತೆಗೆ ಕಲಿಸ್ಕೊಂಡ್ರೆ ಈ ಥರ ಉಂಡೆ ರೆಡಿಯಾಗಿರುತ್ತೆ. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಕೈಯಲ್ಲಿ ಕೂಡ ತಟ್ಕೋಬೋದು, ಇಲ್ಲಾಂದರೆ ಪ್ರೆಸ್ಸಿಂಗ್ ಮಿಷಿನಲ್ಲಿ ಕೂಡ ಪ್ರೆಸ್ಸಿಂಗ್ ಮಾಡ್ಕೋಬೋದು. ಎಲ್ಲ ಪ್ರೆಸ್ ಮಾಡಿ ಒಂದು ಸೈಡ್ ಇಟ್ಕೊಂಡ್ರೆ ಅದನ್ನು ಎಣ್ಣೆಗೆ ಹಾಕಿ ಕರೆದ್ರೆ ನಿಪ್ಪಟ್ಟು ರೆಡಿ. ಕರ್ಜಿಕಾಯಿ. ನೆಕ್ಸ್ಟು ಕರ್ಜಿಕಾಯಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಿಳ್ಕೊಳ್ಳೋಣ. ಸ್ಟೆಪ್ ಬೈ ಸ್ಟೆಪ್ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ, ಕಂಪ್ಲೀಟಾಗಿ ನೋಡಿ, ಬೇಗ ಬೇಗ ಮನೇಲಿ ಮಾಡಿ. ಕೊಬ್ಬರಿನ ಫಸ್ಟು ತುರಿದಿಟ್ಕೋಬೇಕು, ಕಾರ್ಡಮಮ್ನ ಪೌಡರ್ ಮಾಡಿ ಇಟ್ಕೋಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕಡಲೆನ ಪೌಡ್ರ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಜಾಗರಿನ ಪೌಡರ್ ಮಾಡ್ಕೋಬೇಕು. ಇಷ್ಟು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಕರ್ಜಿಕಾಯಿ ಮಾಡೋದು ತುಂಬ ಈಸಿ ಆಗುತ್ತೆ. ಈಗ ರೆಡಿ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಒಟ್ಟಿಗೆ ಬೌಲ್ಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ನೆಕ್ಸ್ಟು ಮೈದಾ ಹಿಟ್ಟನ್ನು ಚಪಾತಿ ಕಲಿಸ್ತೀವಲ್ಲ ಆ ಹದಕ್ಕೆ ಕಲಸಿ ಸಪ್ರೇಟಾಗಿ ಇಟ್ಕೋಬೇಕು. ನೆಕ್ಸ್ಟ್ ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ್ಮೇಲೆ ಆಲ್ರೆಡಿ ನಾವು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಆ ಪೌಡರ್ನ ಅದರೊಳಗಡೆ ಫಿಲ್ ಮಾಡಿ ನಾವು ಕರ್ಜಿಕಾಯಿ ಮಾಡೋದನ್ನು ತೊಗೊಂಡು ಈ ಥರ ಶೇಪಲ್ಲಿ ರೆಡಿ ಮಾಡಿಕೊಂಡು ಅದನ್ನು ಎಣ್ಣೆಗೆ ಹಾಕಿ ಹಾಕಿ ಫ್ರೈ ಮಾಡಿದ್ರೆ ಕರ್ಜಿಕಾಯಿ ರೆಡಿ. ಪೌಡರ್ನ ಮಾಡಿಟ್ಕೊಂಡು ನೀವು ನೆಕ್ಸ್ಟ್ ಡೇನೋ ಅಥವಾ ತ್ರೀ ಫೋರ್ ಡೇಸ್ ಬಿಟ್ಟು ಕೂಡ ಈ ಥರ ಕರ್ಜಿಕಾಯಿನ ಮಾಡ್ಕೋಬೋದು. ಪೌಡರ್ ಏನೂ ಆಗಲ್ಲ, ಹಾಗೆ ಇರುತ್ತೆ. ಒಂದೇ ಸಲ ಮಾಡಿದ್ರೆ ರಿಸ್ಕ್ ಆಗುತ್ತೆ ಅನ್ನೋರು ಈ ಥರ ನೀಟಾಗಿ ನೆಕ್ಸ್ಟ್ ಡೇ ಕೂಡ ಮಾಡ್ಕೋಬೋದು.
ವಾವ್, ಕ್ರಿಸ್ಪಿ ಕ್ರಿಸ್ಪಿ ಗರಿ ಗರಿಯಾದ ಶಂಕರ್ಪೊಳಿ ರೆಡಿ ರೆಡಿ ರೆಡಿ. ಕ್ರಿಸ್ಪಿಯಾಗಿ ಗರಿಯಾಗಿ ಈಸಿಯಾಗಿ ಮನೇಲಿ ಹೇಗೆ ಶಂಕರ್ಪೊಳಿ ಮಾಡೋದು ಅಂತ ಈಗ ತೋರಿಸ್ತೀನಿ. ಮನೇಲಿ ಮಾಡಿ ತಿನ್ನಿ, ಎಂಜಾಯ್ ಮಾಡಿ.
ಶಂಕರ್ಪೊಳಿ ಮಾಡೋಕ್ಕೆ ಬೇಕಾಗಿರೋಂಥ ingredients: one cup maida, one cup wheat flour, one cup rava, sugar one cup and four to five cardamom and little bit ghee.
ಆ್ಯಂಡ್ ಗೀನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಗೀ ಜೊತೆಗೆ ಟೂ ಟೇಬಲ್ ಸ್ಪೂನ್ ಆಯಿಲ್ ಕೂಡ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಶುಗರ್ನ ಪೌಡರ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಬಿಸಿ ಮಾಡ್ಕೊಂಡಿರೋಂಥ ಗೀ ಮತ್ತು ಟೂ ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಈ ಥರ ಉಂಡೆ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಚಪಾತಿಯಷ್ಟಪ್ಪ ಉಂಡೆಗಳನ್ನ ತೊಗೊಂಡು ಅದನ್ನು ನೀಟಾಗಿ ಲಟ್ಟಿಸಿ ಇಟ್ಕೋಬೇಕು. ಎಲ್ಲ ಉಂಡೆಗಳನ್ನೂ ಒಟ್ಟಿಗೆ ಲಟ್ಟಿಸಿ ಇಟ್ಕೊಂಡ್ರೆ ಆಮೇಲೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟು ಲಟ್ಟಿಸ್ಕೊಂಡಿರೋದನ್ನು ತಗೊಂಡು ಅದರಲ್ಲಿ ನಾವು ಯಾವ ಶೇಪಿಗೆ ಬೇಕು ಆ ಶೇಪ್ಗೆ, ಮೀನ್ಸ್ ಅದನ್ನು ಡೈಮಂಡ್ ಶೇಪ್ಗಾಗಿರ್ಬೋದು, ಸ್ಕ್ವೇರ್ ಶೇಪ್ಗಾಗಿರ್ಬೋದು, ಎಲ್ಲ ಶೇಪಲ್ಲೂ ಬೇಕಾದರೆ ನಾವು ಕಟ್ ಮಾಡಿ ಸಪ್ರೇಟಾಗಿ ಇಟ್ಕೋಬೇಕು. ಇದೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಆಯಿಲ್ಗೆ ಹಾಕಿ ಫ್ರೈ ಮಾಡಿದ್ರೆ ಶಂಕರ್ಪೋಳಿ ರೆಡಿ. ಟೂ ಮಿನಿಟ್ಸಲ್ಲಿ ನಾನು ತೋರಿಸಿದ್ದೀನಿ, ಬಟ್ ಇದನ್ನು ಮಾಡೋಕ್ಕೆ ಟ್ವೆಂಟಿ ಮಿನಿಟ್ಸ್ ಅಂತೂ ಬೇಕೇ ಬೇಕು. ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮಾಡಿ ತಿನ್ನಿ, ಎಂಜಾಯ್ ಮಾಡಿ.